ಕಾಂಗ್ರೆಸ್ನವರು ಇಲ್ಲಿ ಹೋರಾಟ ಮಾಡಿದ್ದಾರೆ.
ಮಾಡಿದರೆ ಸರಿಪಡಿಸಿದ್ವಿ.
5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನಾನು ಹೇಳ್ತೀನಲ್ಲ, ಮೈಯೆಲ್ಲ ನಾನು ಪ್ರಸಾದ್ ಹಬ್ಬ ಅವರ ಅದೇ ಮಾತಾಡಿದ್ದು ನಾವು. 4 ವರ್ಷ ಮಗು ರೀ ಅದು, 4 ವರ್ಷ ಮಗು. ಅದು ಕೇಳಿಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡೋಕೆ ಆಗಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ಥರ 4 ಮಕ್ಕಳು ಮನುಷ್ಯ ಮಾಡಿದಾಗ ಈ ಥರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿಗೆ ಇದು ಮಾಡ್ಕೊಂಡಿಲ್ಲ ಅಂದರೆ ಶಿಕ್ಷೆ ಕೊಡಬೇಕು ಅವ್ರಿಗೆ. ಶಿಕ್ಷೆ ಅಂದರೆ ಏನಾಗಬೇಕು, ವ್ಯವಸ್ಥೆ ಹೆಂಗಾಗಿರ್ಬೇಕಂದ್ರೆ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಬೇಕು ಅವ್ರ ಮೇಲೆ. ಇದು ನಾವು ನ್ಯಾಯಾಲಯಕ್ಕೆ ಹಾಕೊಂಡು ನ್ಯಾಯಾಲಯ ಅವರ ಆದೇಶ ಮಾಡ್ಕೊಂಡು ಕಾಯ್ಕೊಂಡಿದ್ರೆ ಈ ಥರ ಘಟನೆಗಳು ಆಗ್ತದೆ. ನ್ಯಾಯಾಲಯನೂ ಇದಕ್ಕೆ ಸರಿ ಶಿಕ್ಷೆ ಕೊಡೋದು ಕ್ರಮ ತೊಗೊಳ್ಬೇಕು.
ಕಾಂಗ್ರೆಸ್ನವರು ಇಲ್ಲಿ ಹೋರಾಟ ಮಾಡಿದ್ದಾರೆ.
ಮಾಡಿದರೆ ಸರಿಪಡಿಸಿದ್ವಿ.
5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನಾನು ಹೇಳ್ತೀನಲ್ಲ, ಮೈಯೆಲ್ಲ ನಾನು ಪ್ರಸಾದ್ ಹಬ್ಬ ಅವರ ಅದೇ ಮಾತಾಡಿದ್ದು ನಾವು. 4 ವರ್ಷ ಮಗು ರೀ ಅದು, 4 ವರ್ಷ ಮಗು. ಅದು ಕೇಳಿಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡೋಕೆ ಆಗಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ಥರ 4 ಮಕ್ಕಳು ಮನುಷ್ಯ ಮಾಡಿದಾಗ ಈ ಥರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿಗೆ ಇದು ಮಾಡ್ಕೊಂಡಿಲ್ಲ ಅಂದರೆ ಶಿಕ್ಷೆ ಕೊಡಬೇಕು ಅವ್ರಿಗೆ. ಶಿಕ್ಷೆ ಅಂದರೆ ಏನಾಗಬೇಕು, ವ್ಯವಸ್ಥೆ ಹೆಂಗಾಗಿರ್ಬೇಕಂದ್ರೆ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಬೇಕು ಅವ್ರ ಮೇಲೆ. ಇದು ನಾವು ನ್ಯಾಯಾಲಯಕ್ಕೆ ಹಾಕೊಂಡು ನ್ಯಾಯಾಲಯ ಅವರ ಆದೇಶ ಮಾಡ್ಕೊಂಡು ಕಾಯ್ಕೊಂಡಿದ್ರೆ ಈ ಥರ ಘಟನೆಗಳು ಆಗ್ತದೆ. ನ್ಯಾಯಾಲಯನೂ ಇದಕ್ಕೆ ಸರಿ ಶಿಕ್ಷೆ ಕೊಡೋದು ಕ್ರಮ ತೊಗೊಳ್ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.